ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಜಿಲ್ಲೆನಲ್ಲಿ ಕರ್ಸಿ ಎಲ್ಲಾರು ನೈತಿಕತೆ ಬಗ್ಗೆ ಮಾತಾಡಕ್ಕೆ ಹಕ್ಕಿರೋದು ನನ್ನ ಒಬ್ಬನಿಗೆ. ಸುಮ್ಮನೆ ಅಲ್ಲ, ಸುಮ್ಮನೆ ಏನಾಗ್ಬಿಡೋದು ನೈತಿಕತೆ ಅಂದ್ರೆ. ಮೊರಾಲಿಟಿ ಎಷ್ಟು ಮಟ್ಟಿಗೆ ಆಗುತ್ತೆ ಗೊತ್ತಾ? ಇವತ್ತೊಂದು ಚಾನಲ್ ಕೆಲಸ ಇರ್ತಾರಪ್ಪ, ನಾಳೆ ಇನ್ನೊಂದು ಚಾನಲ್ ಹೋಗ್ತಾರೆ. ನಾನು ಅವ್ರನ್ನ ಕೇಳಿದ್ರೆ, ಆ ಓದ್ ಚಾನಲ್ ಇದ್ದಲ್ಲಪ್ಪ, ನನ್ನ ಹತ್ರ ಇನ್ನೂ ಇರೋವು ಆಯಾ ಪತ್ರಿಕೆಯು ಆಯಾ ಚಾನಲ್ ಹೆಸರುಗಳು ಹಂಗೆ ಬರ್ತವೆ ಸರ್. ಈಗ ಆ ಇದರಿಂದ ಬೇರೆ ಇರ್ತೀವಿ. ನೈತಿಕತೆ ಬಗ್ಗೆ ಕೇಳಕ್ಕಾಗಲ್ಲ, ಅವತ್ತಿನ ಅನಿವಾರ್ಯತೆ. ಒಂದ್ ನಿಮಿಷ, ರಾಜಕೀಯ ನೋಡಿ, ಪಕ್ಷಾಂತರ ನೋ, ಒಂದೇ ನಿಮಿಷ ಸರ್. ಪಕ್ಷಾಂತರ it's a well accepted phenomena. ಇವತ್ತು ರಾಜೀನಾಮೆ ಕೊಡಿಸಿ, ಸಿಟ್ಟಿಂಗ್ MLA sitting MP ರಾಜೀನಾಮೆ ಕೊಡಿಸಿ, ಮಾರನೇ ದಿವಸ ಬೇರೆ ಪಾರ್ಟಿಯಿಂದ ನಿಲ್ಲಿಸಿದ್ರೆ ಜನ ತೀರ್ಪು ಕೊಡ್ತಾರೆ. ಅದರಿಂದ ಬಹಳ ಅದ್ರ ಬಗ್ಗೆ ನೀವು ಸೂಕ್ಷ್ಮವಾಗಿ ನೈತಿಕತೆ ಬಗ್ಗೆ ಮಾತಾಡಿದ್ರೆ ನಮ್ ಬುಡಕ್ಕೆ ಬಂದ್ಬಿಡ್ತದೆ, ಗೊತ್ತಾಗೋದೇ ಇಲ್ಲ ಅದು. ಅರ್ಥ ಆಯ್ತಾ? ನಾನು ಹೇಳಕ್ಕಾಗಲ್ಲ ಬೇರೆ ನಿನ್ಗೆ ಏನ್ ನೈತಿಕತೆ ಅಂತ ನಾನು ಕೇಳಕ್ಕಾಗಲ್ಲ. ಯಾಕೆಂದ್ರೆ ಈಗ ಪಕ್ಷಾಂತರ ಮಾಡ್ತೀನಿ ಅಂತಾರೆ, ಯಾರ್ಯಾರು ಹೇಳ್ತಾರೆ ಅವ್ರೆಲ್ಲರೂ ಜೊತೆಗೆ 5-6 ಪಾರ್ಟಿ ಆಗಿದೆ, 5-6 ಪಾರ್ಟಿ ಆಗಿದೆ ಸರ್. ಯಾರಾದ್ರೂ ನನ್ನ ಬಗ್ಗೆ ಮಾತಾಡಿದ್ರೆ ಅವ್ರ ಬಗ್ಗೆ ಕೇಳಿದ್ರೆ 5-6 ಪಾರ್ಟಿ ಆಗಿವೆ. ಯಾರಾದ್ರೂ ನನ್ನ ಪ್ರಶ್ನೆ ಮಾಡಿ ಕೇಳಿದ್ರೆ ಕೋರ್ಟಲ್ಲಿ ಇದ್ಕೊಂಡು ವಿರೋಧ ಮಾಡಿರೋದು ಇತಿಹಾಸ ಇದೆ. ಇಲ್ಲ, ಏನಿಲ್ಲ ಸರ್ ನೈತಿಕತೆ. ಬಂದೆ ಬಂದೆ ಮಿಸ್ಟರ್, ಅಲ್ಲಲ್ಲ ಬಂದೆ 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 ನಿಮ್ಗೆ ಹೇಳ್ತೀನಿ, ಒಂದೇ ನಿಮಿಷ ಹೇಳ್ತೀನಿ. ತಮ್ಮ ಹೆಸರು ಏನಂದ್ರಿ? ಕುಮಾರಸ್ವಾಮಿ. ಒಂದೇ ಒಂದು ಹೇಳ್ತೀನಿ, it's a very sensitive word. ನೈತಿಕತೆ ಏನಿದೆಯಲ್ಲ, ನೀವು ಸುಲಭ ಪ್ರಶ್ನೆ ಕೇಳ್ತಿರಲ್ಲ, ಅಷ್ಟು ಸುಲಭ ಅಲ್ಲ ಪದೇ. ಅದರಿಂದ ಬಹಳ ದೊಡ್ಡ ಒಂದು ಅರ್ಥ ಇದೆ. ಅದರಿಂದ ಸಿಂಪಲ್ ಆಗಿ ಕೇಳ್ಬೇಡಿ ನೈತಿಕತೆ ಅಂತ. ನೈತಿಕತೆ ಯಾರಿಗಿದೆ ನೋಡೋದು ತೋರಿಸಿ, ಯಾರಿಗಿದೆ ನೈತಿಕತೆ ತೋರಿಸಿ. Come on, tell me, ask him to come before me, ask him to come before me. ನೈತಿಕತೆ is very sensitive word, ಅರ್ಥ ಆಯ್ತಾ? ನಾವು ಆ ನೈತಿಕತೆಗೆ ಎದುರ್ಕೊಂಡು ಬದುಕ್ತಾ ಇದ್ದೀವಿ. ನೈತಿಕತೆಗೆ ಎದುರ್ಕೊಂಡೇ ನಾನು ಸಾರ್ವಜನಿಕ ಕ್ಷಮೆ ಕೇಳಿದೆ. ನನ್ನ ಮನಸ್ಸಿಗೆ ಮುಜುಗರ ಆಗತ್ತೆ ಕೆಲಸ ಮಾಡಿರೋದ್ರಿಂದ ಕ್ಷಮೆ ಕೇಳ್ತೀನಿ. ಯಾರು ಕೇಳ್ತಾರೆ? ನನಗೆ ನನ್ನ ನೈತಿಕತೆಗೆ ಸ್ವಲ್ಪ ಧಕ್ಕೆ ಬಂದ್ರಿಂದ ಧರ್ಮಸ್ಥಳಕ್ಕೆ ಹೋಗಿ ಪ್ರಮಾಣ ಮಾಡಿದ್ದೀನಿ. Don't take that word very very lightly so far as I am concerned. ಅರ್ಥ ಆಯ್ತಾ? I am very serious politician. ನಾನು ಹೇಳ್ತಾರ ಹೇಳು, ನೀನು ನೋಡ್ರಿ, ನಾನು ಗಜೇಂದ್ರ ದುಡ್ಡು ಮಾಡಿದ್ದೀರ ಇಲ್ವ ಅಂತಂದ್ರೆ ಮಾಡಿದ್ದೀನಿ ಅಂದ್ರೆ ಯಾರು ತೋರ್ಸು. ನೀನು ಯಾರು ಪ್ರೆಸ್ ಮ್ಯಾನ್ ಶೋ ಮಿ, ಇಂಥದ್ರಲ್ಲಿ ತಗೊಂಡಿಲ್ವಾ ಸರ್ ನೀವು ಅಂತ. No, it's not like that. You people should also appreciate the honesty, integrity. ಎಲ್ಲ ಏನೇ ಆಗಲ್ಲ. ನಾನು ಎಷ್ಟು ಮಾಡ್ತಿದ್ದೀನಿ ಅಂದ್ರೆ
ಜಾಸ್ತಿ ಭಾವುಕರಾಗ್ತಾ ಇದ್ರಿ.
ಇನ್ನೊಂದು ವಿಷಯ ಹೇಳ್ತೀನಿ, ನಾನು ಆನೆಸ್ಟ್ ಅಂತ ಹೇಳೋದಿಲ್ಲ, but I claim that I am not a corrupt man.
ಅಲ್ಲ ಸರ್, ನೀವು ರಾಜಕಾರಣದಲ್ಲಿ ಇದ್ಕೊಂಡು ಜಾಸ್ತಿ ಭಾವುಕರಾಗ್ತಾ ಇದ್ದೀರಿ ಸರ್.
ಎಲೆಕ್ಷನ್ ನಲ್ಲಿ 10,000 ರೂಪಾಯಿ ದುಡ್ಡು ತಂದು ಕೊಡ್ತಾರೆ ಸರ್, ಚುನಾವಣೆ ನಿಂತ್ಕೊಂಡು ಹೇಳಿ ಸರ್, ಇಸ್ಕೊತೀನಿ ಅಲ್ವಾ? ಅವ್ನು ಯಾರೋ ಬಂದು ಇನ್ನೊಂದು ಲೆಟರ್ ಕೇಳ್ತಾನೆ, ಕೊಡ್ತೀನಿ. It amounts to corruption. ಆದ್ರೆ ಏನಪ್ಪ ಅಂದ್ರೆ, you must try to read in between the lines what is corruption and what is honesty. ನಾವು ರಾಜಕಾರಣಿಗಳು ಹಾನೆಸ್ಟ್ ನಾನು ಅಂತ ನಾನು ಹೇಳ್ಕೊಂಡ್ರೆ ಯಾವನೋ ಮೂರ್ಖ ಅಂತ. No, I am not honest, but I am not corrupt.
ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.